ಆನೇಕಲ್ ತಾಲೂಕಿನಾದ್ಯಂತ ಸ್ಪಾಗಳಿಗೆ ಬೀಗ ಹಾಕಲಾಗಿದೆ. ಆನೇಕಲ್ ಉಪವಿಭಾಗ ಪೊಲೀಸರಿಂದ ಕಾರ್ಯಾಚರಣೆ ಕೂಡ ಆರಂಭವಾಗಿದೆ. ಅಕ್ರಮವಾಗಿ ಸ್ಪಾ ನಡೆಸುತ್ತಿದ್ದಂಥ ಆನೇಕಲ್ಲಿ ಆನೇಕಲ್ನಲ್ಲಿ ಎಷ್ಟೋ ಸ್ಪಾಗಳಿಗೆ ಈಗ ಬೀಗ ಹಾಕಲಾಗಿದೆ. ಸ್ಪಾಗಳಿಗೆ ಬೀಗ ಹಾಕಿದ್ದಂಥ ಆನೇಕಲ್ ಉಪವಿಭಾಗದ ಪೊಲೀಸರು ಕಾರ್ಯಾಚರಣೆ ಕೂಡ ಆರಂಭಿಸಿದ್ದಾರೆ. ಎಪ್ಪತ್ತಕ್ಕೂ ಹೆಚ್ಚು ಸ್ಪಾಗಳಿಗೆ ಪೊಲೀಸರು ಬೀಗ ಹಾಕಿಸಿದ್ದಾರೆ. ನೂತನ ಎಸ್ ಪಿ ಚಂದ್ರಕಾಂತ್ ಸೂಚನೆಯ ಮೇರೆಗೆ ಬಂದ್ ಮಾಡಿಸಲಾಗಿದ್ದು, ಎಪ್ಪತ್ತಕ್ಕೂ ಅಧಿಕ ಸ್ಪಾಗಳನ್ನು ನೂತನ ಎಸ್ ಪಿ ಚಂದ್ರಕಾಂತ್ ಅವರು ಬಂದ್ ಮಾಡಿಸಿದ್ದಾರೆ. ಸ್ಪಾಗಳಲ್ಲಿ ಅಕ್ರಮ ಚಟುವಟಿಕೆ ನಡೀತಾ ಇದ್ದಿದ್ದು, ಹೀಗಾಗಿ ಈ ಒಂದು ಆರೋಪದ ಮೇರೆಗೆ ಈಗ ಚಂದ್ರಕಾಂತ್ ಅವರು ಈ ಒಂದು ಸೂಚನೆ ನೀಡಿದ್ದಾರೆ. ಆರೋಪ ಕೇಳಿ ಬಂದ ಹಿನ್ನೆಲೆ ಸ್ಪಾಗಳಿಗೆ ಬೀಗ ಜಡಿದು ಜಿಗಣಿ ಒಂದು, ಇನ್ನು ಸೂರ್ಯ ಸಿಟಿಯಲ್ಲಿ ಎಂಟು, ಅತ್ತಿಬೇಲೆಯಲ್ಲಿ ಹತ್ತು, ಸರ್ಜಾಪುರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಸ್ಪಾ ಬಂದಾಗಿವೆ. ಈ ಒಂದು ಸ್ಪಾಗಳಲ್ಲಿ ಅಕ್ರಮ ದಂಧೆ ನಡೀತಾ ಇತ್ತು. ಹೀಗಾಗಿ ಎಸ್ ಪಿ ಅವರು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಎಸ್ ಪಿ ಚಂದ್ರಕಾಂತ್ ಸೂಚನೆ ಮೇರೆಗೆ ರೇಡ್ ಆಗಿರುವಂಥದ್ದು. ನೂತನವಾಗಿ ಆಯ್ಕೆಯಾಗಿದ್ದಾರೆ ಎಸ್ ಪಿ ಆಗಿ. ಸೊ ಈಗ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ತಾಲೂಕಿನಾದ್ಯಂತ ತಾಲೂಕಿನಾದ್ಯಂತ ಸ್ಪಾಗಳಿಗೆ ಈಗ ಬೀಗ ಜಡಿಯಲಾಗಿದೆ. ಎಪ್ಪತ್ತಕ್ಕೂ ಅಧಿಕ ಸ್ಪಾಗಳನ್ನು ಈಗ ಮುಚ್ಚಿಸಿದ್ದಾರೆ. ಜಿಗಣಿ ಅನ್ನೋ ಏರಿಯಾದಲ್ಲಿ ಒಂದು, ಸೂರ್ಯ ಸಿಟಿಯಲ್ಲಿ ಎಂಟು, ಅತ್ತಿಬೇಲೆಯಲ್ಲಿ ಹತ್ತು, ಸರ್ಜಾಪುರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಸ್ಪಾಗಳು ಬಂದಾಗಿವೆ ಈಗ.